Hi friends, welcome to my channel. ಇನ್ನು ಇವತ್ತು ಬಂದು ಭಾನುವಾರ. ಇನ್ನು ಭಾನುವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಊರಿಗೆ ಕೂಡ ಬಂದಿದ್ದೀವಿ. ಇವತ್ತು ಟೈಮ್ ಬಂದು ಅಂದರೆ ಆಗಲೇ ಒಂದು 10:30 11 ಗಂಟೆ ಅನಿಸುತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಅಷ್ಟೊತ್ತಾದರೂ ಕೂಡ ನೋಡ್ತಾ ಇರ್ಬೋದು, ಬಿಸಿಲಿಲ್ಲ ಏನಿಲ್ಲ, ಎಷ್ಟೋ ಇನ್ನು ಅವಾಗ ತಾನೇ ಬೆಳಗಿನ ಜಾವ ಅನಿಸುತ್ತೆ, ಆ ಥರ ಇದೆ ವೆದರ್ ಕೂಡ ಇಲ್ಲಿ. ಇನ್ನು ಬೆಳಗ್ಗೆ ಎದ್ಬಿಟ್ಟು ಮನೆಗೆ ಹೋಗಿ ಇನ್ನು ಊಟ ಮಾಡಿಕೊಂಡು ಮತ್ತೆ ಬಾಕ್ಸ್ ತೊಗೊಂಡು ಮತ್ತೆ ತೋಟಕ್ಕೆ ವಾಪಸ್ ಬಂದ್ವಿ ನಾವು. ತೋಟಕ್ಕೆ ಬಂದಿರೋ ಕಾರಣ ಇನ್ನು ಪವಿತ್ರ ರಾಗಿ ಕಡ್ಡಿ ಕೊಯ್ತಾ ಇದ್ಲು, ಇನ್ನೂ ಆಗಿಲ್ಲ. ನಾವು ಬಂದು ಇನ್ನು ಹೊಲದಲ್ಲಿ, ನಾನು ಹೋದ ಸತಿ ಊರಿಗೆ ಹೋದಾಗ ಬಟ್ಟೆ ಎಲ್ಲ ಹಾಗೆ ಬಿಟ್ಟು ಹೋಗಿದ್ದೆ ಇಲ್ಲೇ. ಇನ್ನು ನಮ್ಮ ಮನೆಯವ್ರ ಬಟ್ಟೆ ಕೂಡ ಸ್ವಲ್ಪ ಜಾಸ್ತಿ ಆಗಿದ್ವು, ಅದಕ್ಕೆ ಎಲ್ಲ ಒಗೆದು ಬಿಡೋಣ ಅಂತ ಹೇಳಿ ಇನ್ನು ಬೆಳಗ್ಗೆನೇ ನಾನು ಎಲ್ಲ ಸರ್ಪಾಕಿ ನೆನೆಸಿಟ್ಟು ಹೋಗಿದ್ದೆ. ಇನ್ನು ಮನೆ ಹತ್ರನೇನು ಕೆಲಸ ಇರಲ್ಲ, ಇನ್ನು ಅತ್ತೆ ಇರ್ತಾರೆ ನೋಡ್ಕೊತಾರೆ ಅಂತ ಹೇಳಿ ಇನ್ನು ನಾನು, ಪವಿತ್ರ ಮತ್ತು ಗುಂಡ, ಕಲ್ಯಾಣ, ಸಾರಿ ಕಲ್ಯಾಣ ಮತ್ತು ನಮ್ಮ ಧನು ಎಲ್ಲರೂ ಕೂಡ ಬಂದ್ವಿ ತೋಟಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು ಬಾರೆಹಣ್ಣಿನ ಮರ ಇದೆ, ಸ್ವಲ್ಪ ದೊಡ್ಡ ಸೈಜು ಸೂಜಿ ಬಾರೆಹಣ್ಣು ಅಂತ ಹೇಳ್ತಾರಲ್ಲ ಆ ಥರ ಬಾರೆಹಣ್ಣು. ಆಗಲೇ ಬಿಟ್ಟು ಎಲ್ಲ ಉದುರೋಗ್ಬಿಟ್ಟಿದ್ವು ಕೆಳಗಡೆ ಎಲ್ಲ ಕೂಡ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತೇಳಿ. ಇನ್ನು ಫೋನಲ್ಲಿ ಸರಿಯಾಗಿ ಕಾಣೋದಿಲ್ಲ, ಡೈರೆಕ್ಟಾಗಿ ನೋಡಿದ್ರೆ ತುಂಬ ಕಾಯಿ ಬಿಟ್ಟಿದೆ. ಇನ್ನು ಅಂದರೆ ತೋಟದ ಗೇಟ್ ಇದೆ ಅಲ್ವಾ, ಗೇಟು ಮುಂದೆನೇ ಹೊಲ ಇರೋದಿದು. ಅಲ್ಲೇ ಪವಿತ್ರ ಇರ್ತಾಳೆ, ಅಲ್ಲೇ ರಾಗಿ ಕಡ್ಡಿ ಕೊಯ್ಕೊಂಡು ಇನ್ನು ಅವಾಗವಾಗ ಹಿಂಗೆ ನೋಡ್ಕೊತಾ ಇರ್ತೀನಿ. ಯಾಕೆಂದರೆ ಹೇಳೋದಕ್ಕಾಗೋದಿಲ್ಲ, ಹೊಲ ಯಾರು ಇರೋದಿಲ್ಲ, ಅಕ್ಕಪಕ್ಕ ಹೊಲ್ದವ್ರು ಕೂಡ ಯಾರೂ ಇರೋದಿಲ್ಲ. ಇನ್ನು ಒಬ್ಬಳೇ ಇರ್ತಾಳಲ್ಲ, ಅಲ್ಲಿ ಮೇಲೆ ಮನೆಯಿಂದ ನಿಂತ್ಕೊಂಡು ನೋಡಿದ್ರು ಕೂಡ ಕಾಣಿಸುತ್ತೆ, ಇಲ್ಲ ಶೆಡ್ ಹತ್ರ ಬಂದರೂ ಕೂಡ ಕಾಣಿಸುತ್ತೆ, ಏನು ತೊಂದರೆ ಇಲ್ಲ. ಇನ್ನು ಮಾತಾಡ್ಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಇನ್ನು ಹೋದೆ. ಇನ್ನು ರಾಗಿ ಕಡ್ಡಿ ಕೊಯ್ತಾ ಇದ್ಲು. ಇನ್ನು ವಾಪಸ್ ಬಂದೆ, ಸುಮ್ಮನೆ ಟೈಮ್ ವೇಸ್ಟ್ ಯಾಕೆ ಮಾಡೋದು, ಬಟ್ಟೆ ಆದರೂ ಒಗ್ದಾಕೋಣ ಅಂತ ಹೇಳ್ಬಿಟ್ಟು. ಇನ್ನು ಅಷ್ಟರೊಳಗೆ ಚೆನ್ನಾಗಿ ನೆನ್ಕೊಂಡಿದ್ವು. ಇನ್ನು ನನ್ನ ಬಟ್ಟೆ, ಕಲ್ಯಾಣನ ಬಟ್ಟೆ ಮತ್ತು ನಮ್ಮ ಮನೆಯವ್ರ ಬಟ್ಟೆ ಕೂಡ ಭಾಳ ಇತ್ತು. ಇನ್ನು ನಮ್ಮ ಬಟ್ಟೆ ಒಗ್ದಾಕ್ದೆ, ನಮ್ಮ ಮನೆಯವ್ರ ಬಟ್ಟೆ ಸೈಡ್ಗೆ ಎತ್ತಿಟ್ಟಿದ್ದೆ, ಯಾಕೆಂದರೆ ತುಂಬ ಕೊಳೆ ಆಗ್ತಾವೆ ಅವರವು. ಇನ್ನು ನಾನು ಬರೋದು ಒಂದು ತಿಂಗಳಿಗೆ, 2 ತಿಂಗ್ಳಿಗೆ ಒಂದು ಸತಿ ಅಲ್ವಾ, ಅಷ್ಟರೊಳಗೆ ತುಂಬ ಬಟ್ಟೆ ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಕೊಳೆ ಜಾಸ್ತಿ ಆಗಿರುತ್ತೆ, ಅವರು ಬೇಗ ಚೇಂಜ್ ಮಾಡಲ್ಲ ಬಟ್ಟೆನ. ಹಂಗಾಗಿ ಸ್ವಲ್ಪ ಚೆನ್ನಾಗಿ ನೆನೆಸಿಟ್ಬಿಡ್ತೀನಿ. ಬಂದು ಒಂದು ದಿನ ಫುಲ್ಲು ಕೂಡ ಎಷ್ಟೋ ಸರಿ ನೆನೆಸಿ ಒಗ್ದಿದ್ದೀನಿ. ಒಂದೊಂದು ಬಟ್ಟೆ ಒಗ್ಯೋಕ್ಕೆ ಬರುತ್ತೆ, ಒಂದೊಂದು ಬಟ್ಟೆ ಒಗ್ಯೋಕ್ಕೆ ಬರೋದಿಲ್ಲ, ಆ ಥರ ಕೂಡ ಇರುತ್ತೆ. ಏನು ಮಾಡೋಕ್ಕಾಗುತ್ತೆ, ಹಿಂಗೆ ಯಾರಾದರೂ ಒಕ್ಕೊಡೋರಿದ್ದರೆ ಹೆಂಗೋ ಇರ್ತಾರೆ. ನಮ್ಮ ಅತ್ತೆ ಹೇಳ್ತಾರೆ ತೊಗೊಂಬಾರ ನಾನು ಒಗಿತೀನಿ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವರೇ ತೊಗೊಂಡು ಹೋಗೋದಿಲ್ಲ, ಬೇಡ ಬಿಡಮ್ಮ ಬಂದು ಒಗಿತಾಳೆ ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆಗ್ತಾರೆ. ಇನ್ನು ಬಟ್ಟೆ ವಿಷಯಕ್ಕಂತೂ ಯಾರನ್ನೂ ಕೂಡ ನಮ್ಮ ಮನೆಯವ್ರು ಇದು ಮಾಡಲ್ಲ, ಬೇಡ ಬಿಡ ಶಾರದಾನೇ ಬಂದು ಒಗಿತಾಳೆ ಅಂತ ಹೇಳಿ ಇನ್ನು ಸುಮ್ಮನೆ ಇರ್ತಾರೆ. ಇಲ್ಲೇ ಇರ್ತಾರಲ್ವ ತೋಟದಲ್ಲಿ, ಹಾಗಾಗಿ ಏನೂ ಇದಿಲ್ಲ. ಇನ್ನು ಊರಲ್ಲಿದ್ದರೆ ಹೆಂಗೋ ಬಿಡು, ಸ್ನಾನ ಮಾಡ್ಬೇಕಾದ್ರೆ ಅಲ್ಲೇ ಬಿಟ್ಟಾಕಬೇಕು ಅಂತ ಇದಿರುತ್ತೆ. ಇವಾಗ ಇಲ್ಲಿರ್ತಾರಲ್ವ, ಇನ್ನು ಏನೂ ಇದಿರಲ್ಲ. ಇನ್ನು ಬಿಟ್ಟಿರೋವೆಲ್ಲ ಹಂಗೆ ಒಂದು ಬ್ಯಾಗಲ್ಲಿ ಹಾಕಿ ಇಟ್ಟಿರ್ತಾರೆ. ಇನ್ನು ನಾನು ಬಂದಾಗ ಎಲ್ಲ ಸ್ವಲ್ಪ ಒಗೆದು ಕ್ಲೀನ್ ಮಾಡಿ ಕೊಟ್ಟು ನೆಕ್ಸ್ಟ್ ಹೋದರೆ ಮತ್ತೆ ನೆಕ್ಸ್ಟ್ ಬರೋವರೆಗೂ ಆ ಬಟ್ಟೆ ಹಾಕ್ಕೊತಿರ್ತಾರೆ. ಆ ಥರ ಇರುತ್ತೆ. ಬಟ್ಟೆ ಒಗೆಯೋಕ್ಕೋಸ್ಕರನಾದರೂ ಒಂದೊಂದು ಸತಿ ಬರಬೇಕಾಗ್ತಾ ಇರುತ್ತೆ. ಅದಕ್ಕೆ ಇನ್ನು ನನ್ನ ಬಟ್ಟೆ, ಗುಂಡನ ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇವಾಗ ಜಾಲಾಡಿಸ್ತಾ ಇದ್ದೀನಿ. ಇನ್ನು ಗುಂಡ ಮತ್ತು ಧನು ಅಂತೂ ಸಿಕ್ಕಾಪಟ್ಟೆ ತರಲೆ. ಎಷ್ಟು ತರಲೆ ಅಂದರೆ ನೋಡ್ಕೊಂಡಿರೋದಕ್ಕೆ ಆಗೋದಿಲ್ಲ. ಓಡೋಗೋದು ಓಡಿ ಬರೋದು ತುಂಬ, ಅಂದರೆ ಅಪರೂಪಕ್ಕೆ ಅವರು ಇರ್ತಾರಲ್ವ ಜೊತೆಗೆ, ಒಂಥರ ಖುಷಿ. ಇನ್ನು ಇವತ್ತು ಭಾನುವಾರ, ಇನ್ನು ಧನುಗೆ ಅಂಗನವಾಡಿ ಕೂಡ ಇರಲಿಲ್ಲ. ಹಂಗಾಗಿ ಇನ್ನು ಇಲ್ಲಿಗೆ ಕರ್ಕೊಬಂದ್ವಿ. ಇನ್ನು ನಾವು ಮೂರು ಜನನೇ ಇರ್ತೀವಿ, ಇರಲಿ ಅವನು ಆಟಾಡ್ಕೊಂಡಿರ್ತಾನೆ, ಸ್ವಲ್ಪ ಜಾಗ ಕೂಡ ಚೇಂಜ್ ಆದಂಗೆ ಇರುತ್ತೆ ಅಂತ ಹೇಳಿ ಕರ್ಕೊಬಂದ್ವಿ. ಕರ್ಕೊಬಂದ್ಬಿಟ್ಟು ಇನ್ನು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇನ್ನು ನಾನು ಬಟ್ಟೆ ಕೆಲಸ ಮಾಡ್ಕೊತಾ ಇದ್ದೆ. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಆ ಕಡೆ ಹಸುಗಳವೆಲ್ಲ ಇದ್ದಾವಲ್ವ, ಅಲ್ಲಿ ಸ್ವಲ್ಪ ಹುಲ್ಲು ಎಲ್ಲ ಹಾಕ್ಬೇಕಂತ ಹೇಳಿ ಆ ಕಡೆ ಹೋಗಿದ್ರು. ಅಲ್ಲೇ ರಾಗಿ ಕಡ್ಡಿ ಕೊಯ್ತಾ ಇದ್ಲು ಪವಿತ್ರ ಕೂಡ. ಇನ್ನು ಇವತ್ತು ಬಂದುಬಿಟ್ಟು ನಮ್ಮ ಮಂಜಣ್ಣ ಮದುವೆ ಇದೆ ಅಂತ ಹೇಳಿಬಿಟ್ಟು ಮದುವೆಗೆ ಹೋಗಿದ್ರು. ಅವರಿದ್ದಿದ್ರೆ ಮತ್ತು ಪವಿತ್ರ ಮತ್ತು ನಮ್ಮ ಅಣ್ಣ ಮಂಜಣ್ಣ ಇಬ್ಬರು ಕೂಡ ಜೊತೆಗಿರ್ತಿದ್ರು. ಇನ್ನು ಅವ್ರ ಮದುವೆ ಇದೆ, ಮುಗಿಸ್ಕೊಂಡು ಬೇಗ ಬರ್ತೀನಿ ಮುಹೂರ್ತ ಮುಗಿಸ್ಕೊಂಡು ಅಂತ ಹೇಳಿ ಇನ್ನು ಹಿರಿಯೂರಿಗೆ ಹೋಗಿದ್ರು. ಹಾಗಾಗಿ ಪವಿತ್ರ ಒಬ್ಬಳೇ ಆದ್ಲು ಇವತ್ತು. ನಾವು ಕೂಡ ಇದ್ವಲ್ವ, ಹಾಗೆ ನೋಡಿಕೊಂಡು ಇರ್ತೀವಂತ ಹೇಳಿ ಆರಾಮಾಗಿ ರಾಗಿ ಕಡ್ಡಿ ಕೊಯ್ತಾ ಇದ್ಲು, ಏನು ಭಯ ಏನಿಲ್ಲ ಅಂತ ಹೇಳಿ. ಇನ್ನು ಬಟ್ಟೆ ಎಲ್ಲ ಜಾಲಿಸ್ಬಿಟ್ಟೆ. ಜಾಲಿಸ್ಬಿಟ್ಟು ಹಂಗೆ ಸ್ವಲ್ಪ ನೀರೆಲ್ಲ ಇದಾಗಲಿ ಅಂತ ಹೇಳಿ ಹಂಗೆ ಬಿಟ್ಬಿಟ್ಟೆ, ಅದರ ಸ್ಟ್ಯಾಂಡ್ ಮೇಲೆ ಹಾಕ್ಬಿಟ್ಟು. ಇನ್ನು ಫಸ್ಟು ಹುಡುಗರ್ನೇ ಕರ್ಕೊಬಂದು ಮುಖ ಎಲ್ಲ ತೊಳೆದೆ, ಕೈ ಕಾಲು ಮುಖ ಎಲ್ಲ ತೊಳೆದು ಇವಾಗ ತಲೆ ಬಾಚ್ತಾ ಇದ್ದೀನಿ ನೀಟಾಗೆ. ಇವನು ಧನು ನಾವು ಕೂದಲು ತೆಗ್ಸಿಲ್ಲ, ತಲೆ ಕೂದಲು ಹೆಣ್ಮಕ್ಳು ಕೂದಲಿದ್ದಂಗಿದ್ದಾವೆ ನಿಜವಾಗ್ಲೂ. ಇನ್ನು ಫುಲ್ಲು ಮಣ್ಣೆಲ್ಲ ಹಾಕ್ಕೊಂಡು ಧೂಳೆಲ್ಲ ಮಾಡಿಕೊಂಡು ಒಂಥರ ಆಗಿಬಿಟ್ಟಿತ್ತು ತಲೆ. ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಜಡೆ ಹಾಕ್ತೀನಿ ಬಾ ಅಂತ ಹೇಳಿ ಇನ್ನು ಕುಂದರ್ಸ್ಕೊಂಡಿದ್ದೀನಿ. ನನ್ನ ಮಗ ಅಂತೂ ಎಣ್ಣೆ ಡಬ್ಬ ತಗೊಂಡು ಓಡೋಡಿ ಹೋಗ್ತಾ ಇದ್ದ, ಕೊಡೋ ಕೊಡೋ ಅಂದ್ರೂ ಈ ಥರ ಸತಾಯಿಸ್ತಾ ಇರ್ತಾನೆ. ಒಂದೊಂದು ಸತಿ ತುಂಬ ಕೋಪ ಬಂದುಬಿಡುತ್ತೆ, ಹೊಡೆದ್ಬಿಡೋಣ ಸರಿಯಾಗಿ ಅನ್ನೋಷ್ಟು ಕೋಪ ಬರುತ್ತೆ. ಆ ಎಣ್ಣೆ ತೊಗೊಂಡೋಗಿ ಅಲ್ಲಿ ನೀರಿನ ಬಾಟ್ಲಿ ಇದ್ದರೆ ನೀರಿನ ಬಾಟ್ಲಿ ಒಳಗೆಲ್ಲ ಹಿಂಗೆ ಪ್ರೆಸ್ ಮಾಡಿಬಿಟ್ಟಿದ್ದಾನೆ. ಎಷ್ಟೊಂದು ಕೊಬ್ಬರಿ ಎಣ್ಣೆ ಎಲ್ಲ ನೀರಿನ ಬಾಟ್ಲಿ ಒಳಗೆ ಹೋಗ್ಬಿಡ್ತು. ಅದಕ್ಕೆ ಒಂದು ಏಟು ಸರ್ಯಾಗಿ ಕೊಟ್ಟು ಸುಮ್ಮನೆ ನಿಲ್ಲಿಸಿದ್ದೀನಿ, ಅಳ್ತ್ಕೊಂಡು ನಿಂತ್ಕೊಂಡ. ಇನ್ನು ತಲೆ ಬಾಚ್ಬಿಟ್ಟು ಇನ್ನು ಮಕ್ಕಳ ಕರ್ಕೊಂಡು ಶೆಡ್ ಹತ್ರ ಹೋದೆ. ಪವಿತ್ರ ಕೂಡ ಟೈಮ್ ಆಗಿತ್ತು, ಊಟಕ್ಕೆ ಬಾ ಮಧ್ಯಾಹ್ನ ಅಂತ ಹೇಳಿ ಫಸ್ಟ್ ಮಕ್ಕಳಿಗೆ ಊಟ ಮಾಡಿಸೋಣ ಅಂತ ಹೇಳಿ ಕುಂದಿರ್ಸಿದ್ದೀನಿ. ಇವತ್ತು ಬಂದುಬಿಟ್ಟು ಅಲಸಂದೆ ಕಾಳು ಬಸ್ಸಾರು ಮಾಡಿ ಅನ್ನ ಮುದ್ದೆ ಮಾಡಿದ್ವಿ. ಇನ್ನು ಮಕ್ಕಳದೆಲ್ಲ ಊಟ ಆಯಿತು. ಇನ್ನು ಪವಿತ್ರ ಕೂಡ ಬಂದು ಊಟ ಮುಗಿಸ್ಕೊಂಡು ಇಲ್ಲಿ ಹಣ್ಣು ಕಿತ್ಕೊಳೋಣ ಅಂತ ಹೇಳ್ಬಿಟ್ಟು ಕಿತ್ಕೊತಾ ಇದ್ಲು. ನನಗೆ ಇದು ಗೊತ್ತಿಲ್ಲ ಏನು ಹಣ್ಣು ಅಂತ ನನಗೆ ಗೊತ್ತಿರಲಿಲ್ಲ.
ಏನು ತಿಂತಾರೆ ಏನು ಪವಿತ್ರ ಇದಂದ್ರೆ, ತಿಂತಾರಕ್ಕ ನಮ್ಮ ಸೈಡೆಲ್ಲ ಅಂತ ತಗೊತಾ ಇದ್ಲು. ಇದು ಗಸಗಸೆ ಹಣ್ಣಂತೆ, ಅದು ಚೆನ್ನಾಗಿರುತ್ತಂತೆ ಟೇಸ್ಟ್ ಕೂಡ. ಅದು ಫುಲ್ಲು ಒಂದು ದೊಡ್ಡ ಮರನೇ ಇದೆ ನಿಜವಾಗ್ಲೂ. ತುಂಬ ಇದ್ದಾವೆ ಈ ಥರ ಮರಗಳು, ನನಗೆ ಗೊತ್ತಿರಲಿಲ್ಲ ಈ ಥರ ಅಂತ ಹೇಳ್ಬಿಟ್ಟು. ಅದು ತಿಂತಾರಕ್ಕ ಚೆನ್ನಾಗಿರುತ್ತೆ ಇದು ಅಂತ ಹೇಳ್ತಾಯಿದ್ಲು. ಸಿಕ್ಕಾಪಟ್ಟೆ ಬಿಟ್ಬಿಟ್ಟಿದ್ದಾವೆ ಹಣ್ಣು ಎಲ್ಲನೂ, ಫುಲ್ಲು ಚಿಕ್ಕ ಚಿಕ್ಕ ಕಾಯಿ ಹಣ್ಣು ಎಲ್ಲ ಕೂಡ ಇತ್ತು. ಹೂವು ಕೂಡ ಚೆನ್ನಾಗಿ ಬಿಟ್ಟಿತ್ತು ಇನ್ನೂ. ಎಲ್ಲ ಉದುರುದುರುದ್ರು ಹೋಗ್ತಾಯಿದ್ವು. ಇನ್ನು ಊರಲ್ಲಿದ್ದರೆ ಹೆಂಗೋ ಗೊತ್ತಿರುತ್ತೆ ಸ್ವಲ್ಪ ಜನಕ್ಕೆ ತಿನ್ನೋ ಹಣ್ಣು ಅಂತ ಹೇಳ್ಬಿಟ್ಟು. ಇನ್ನು ಈ ಥರ ಆ ತೋಟದಲ್ಲೆಲ್ಲ ಇದ್ದರೆ ಇನ್ನು ಯಾರಿಗೆ ಗೊತ್ತಿರುತ್ತೆ ಹೇಳಿ, ಅದು ಸುಮ್ಮನೆ ವೇಸ್ಟಾಗಿ ಎಲ್ಲ ಬಿದ್ದು ಹೋಗ್ತಾ ಇರ್ತವೆ. ಅಟ್ಲೀಸ್ಟ್ ಊರೊಳಗಾದರೂ ಇದ್ದರೆ ನಾವು ಹುಡುಗರೆಲ್ಲ ಬಂದುಬಿಟ್ಟು, ಹಳ್ಳೀಲಿ ಗೊತ್ತಲ್ಲ, ಏನಾದರೂ ಈ ಥರ ಮರಗಳಿದ್ದರೆ ಸಾಕು, ಹುಡುಗರೆಲ್ಲ ಬಂದುಬಿಟ್ಟು ಆರಿಸ್ಕೊಂಡು ಹೋಗೋದು. ಬಿಕ್ಕೆಕಾಯಿ ಇದ್ದರೆ ಬಿಕ್ಕೆಕಾಯಿ ಮರ, ಇಲ್ಲ ಈ ಥರ ಬಾರೆಹಣ್ಣಿನ ಗಿಡ, ಏನೋ ಹಣ್ಣಿನ ಗಿಡಗಳು ಏನಾದರೂ ಇದ್ರಂತೂ ಹುಡುಗರು ಬಿಡೋದಿಲ್ಲ. ಇನ್ನು ಬಂದುಬಿಟ್ಟು ಎಲ್ಲ ತಗೊಂಡು ಆರಿಸ್ಕೊಂಡು ಹೋಗ್ತಾ ಇರ್ತಾರೆ. ನಮ್ಮ ಮನೆ ಹತ್ರ ಇದೆ ಅಲ್ವಾ ಊರೊಳಗೆ ಬಿಕ್ಕೆ ಹಣ್ಣಿನ ಮರ, ಎಷ್ಟು ಬಿಕ್ಕೆಕಾಯಿ ಬಿಡ್ತಾಯಿತ್ತಂತೆ, ಸಿಕ್ಕಾಪಟ್ಟೆ ಬಿಡ್ತಾಯಿತ್ತು. ಇನ್ನು ಸ್ಕೂಲ್ ಬಿಟ್ಟ ತಕ್ಷಣವೇ ಹುಡುಗರು ಬಂದು ಎಷ್ಟೋ ಎಲ್ಲ ಕಲ್ಲು ತಗೊಂಡು ಕೆಡವ್ಬಿಟ್ಟು ಎಲ್ಲ ತಗೊಂಡು ಹೋಗ್ತಾ ಇದ್ರಂತೆ. ನಮ್ಮ ಅತ್ತೆ ಹೇಳ್ತಾ ಇರ್ತಾರೆ ಇವಾಗ ಕೂಡ, ಸಖತ್ತು ಹಣ್ಣು ತಿಂದುಬಿಟ್ಟಿದ್ದಾರಮ್ಮ, ನಿಮಗೆ ಅದೃಷ್ಟ ಇಲ್ಲ, ಏನು ಮಾಡೋಣ ನಾವು ಅಂತಿರ್ತಾರೆ ಅವರು. ಇನ್ನು ಪವಿತ್ರ ಕೂಡ ಹೋದ್ಲು ಹೊಲದಲ್ಲಿ. ಇನ್ನು ಮಕ್ಕಳನ್ನ ನಮ್ಮ ಮನೆಯವ್ರ ಹತ್ರ ಬಿಟ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ಬೇಗನೆ ಆರ್ಕೊಳ್ತವೆ ಅಂತೇಳಿ, ಬಿಸಿಲಿಲ್ಲ ಸದ್ಯಕ್ಕೆ, ಆದರೂ ಗಾಳಿಗಾದರೂ ಆರ್ಕೊಳ್ಳಿ ಅಂತೇಳ್ಬಿಟ್ಟು ಇನ್ನು ಹಾಕ್ತಾಯಿದ್ದೀನಿ. ಮಿಸ್ಸಾಗಿ ಒಂದು ಬಟ್ಟೆ ಕೆಳಗೆ ಬಿದ್ದರೂ ಕೂಡ ಗೆದ್ದಲು ತಿಂದುಬಿಡ್ತವೆ, ಅಷ್ಟು ಗೆದ್ದಲಿದೆ ಈ ತೋಟದಲ್ಲೆಲ್ಲ ಫುಲ್ಲು ಕೂಡ. ಇನ್ನು ಮುಳ್ಳು ಅಂದರೆ ಹೂವಿನ ಮುಳ್ಳು, ಸಖತ್ತು ಮುಳ್ಳು. ಇದು ಪರಕೆ ಹುಲ್ಲಿರುತ್ತಲ್ವ, ಆ ಪರಕೆ ಹುಲ್ಲಿನ ಮುಳ್ಳುಗಳೆಲ್ಲ ಸುಮ್ಮನೆ ಬಟ್ಟೆ ಒಳಕ್ಕೆ ಎಲ್ಲ ಕೂಡ ಹತ್ಕೊತ ಇರ್ತವೆ. ಅಷ್ಟು ಮುಳ್ಳಿದಾವೆ ಇಲ್ಲೆಲ್ಲ, ಸಿಕ್ಕಾಪಟ್ಟೆ ಮುಳ್ಳಿದಾವೆ. ಆದರೂ ಕೂಡ ಇನ್ನು ಜಾಗ ಎಲ್ಲೂ ಇಲ್ಲ ಬಟ್ಟೆ ಒಣಗಾಕೋದಕ್ಕೆ, ಎಲ್ಲನ ದಾರ ಕಟ್ಕೊಂಡು ವ್ಯವಸ್ಥೆ ಮಾಡ್ಕೋಬೇಕು. ಸದ್ಯಕ್ಕೆ ಇರಲಿ, ನಾವು ಯಾವಾಗ ಅಪರೂಪಕ್ಕೆ ಬಟ್ಟೆ ಒಗೆಯೋದು ಅಂತ ಹೇಳಿ ಹೆಂಗೋ ಇಲ್ಲಿ ಚೆನ್ನಾಗಿದೆ ಇದು ಬೇಲಿ ಎಲ್ಲ ಹಾಕೋದಕ್ಕೆ ಚೆನ್ನಾಗಿದೆ. ಏನು ಮಾಡೋಣ, ಮಿಸ್ಸಾಗಿ ಕೆಳಗಡೆ ಬಿದ್ದರಂತೂ ಗೆದ್ದಲು ಪಾಲೇನೆ. ಒಂದು ಸತಿ ನಮ್ಮ ಪವಿತ್ರ ಟಾಪ್ ಹಂಗೇನೆ, ಅದು ವ್ಲಾಗಲ್ಲಿ ತೋರಿಸಿದ್ದೆ ಅನಿಸುತ್ತೆ. ನೈಟು ಒಗೆದ್ಬಿಟ್ಟು, ಸಾಯಂಕಾಲ ಒಗೆದ್ಬಿಟ್ಟು ಒಣಗಾಕಿದ್ದೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ಹೋಗಿ ಇನ್ನು ಅಷ್ಟೊತ್ತಿಗೆ ಹೋಗಿ ನೋಡ್ತಾ ಇದ್ದೀನಿ, ಹೊಸ ಟಾಪು ಅದು ಕೆಳಗಡೆ ಬಿದ್ದುಬಿಟ್ಟಿದೆ, ಫುಲ್ಲು ಗೆದ್ದಲೆಲ್ಲ ತಿಂದುಬಿಟ್ಟಿದೆ, ಅರ್ಧ ಟಾಪ್ ತಿಂದುಬಿಟ್ಟಿದೆ. ಅಷ್ಟು ಬೇಗ ಇನ್ನು ಹೆಂಗೆ ತಿಂದಿರ್ಬೋದಪ್ಪ ಅಂತ ಅನಿಸ್ಬಿಡ್ತು ನನಗಂತೂ. ಅಷ್ಟಿದಾಯಿತು. ಇನ್ನು ಬಟ್ಟೆ ಎಲ್ಲ ಒಣಗಾಕಿ ಇನ್ನು ಅಲ್ಲೆಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಇನ್ನು ಡೈರೆಕ್ಟಾಗಿ ಹೋಗೋಣ ಅಂತ ಹೇಳಿ ಇನ್ನು ಹೊಲ್ದ ಹತ್ರ ಬಂದ್ವಿ. ಇನ್ನು ಅಷ್ಟರಲ್ಲಿ ನಮ್ಮ ಅಣ್ಣ ಕೂಡ ಮದುವೆ ಮುಗಿಸ್ಕೊಂಡು ಸಾಯಂಕಾಲ ಆಗಿತ್ತು ಅನಿಸುತ್ತೆ, ಅವಾಗ ಬಂದರು ಅವರು. ಬಂದುಬಿಟ್ಟು ಇನ್ನು ರಾಗಿ ಕಡ್ಡಿ ಅದು ಇದಿರುತ್ತಲ್ಲ, ಪವಿತ್ರ ಕೊಯ್ದಂಗೆಲ್ಲ ಇವರು ಮುಂಚೆ ಕೊಯ್ದಿದ್ದೆಲ್ಲ ಸ್ವಲ್ಪ ಬಿಸಿಲಿಗೆ ಒಣಕೊಳ್ಳಿ ಅಂತ ಹೇಳಿ ಹಂಗೆ ಬಿಟ್ಟಿದ್ದರು. ಅದನ್ನೆಲ್ಲ ಕಟ್ ಥರ ಕಟ್ಬಿಟ್ಟು ಹಾಕ್ತಾಯಿದ್ರು. ಇನ್ನು ಡ್ರೆಸ್ ಕೂಡ ಚೇಂಜ್ ಮಾಡಿರಲಿಲ್ಲ, ಹಿಂಗೆ ಡೈರೆಕ್ಟಾಗಿ ಹೊಲದಲ್ಲಿ ಬಂದಿದ್ರಲ್ವ, ಇನ್ನು ಹಿಂಗೆ ಬಂದಿದ್ದರು. ಅದಕ್ಕೆ ಕೊಯ್ಯೋದು ಬೇಡ, ಸುಮ್ಮನೆ ಥರ ಕಟ್ಟೆಲ್ಲ ಕಟ್ಬಿಟ್ಟು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಹಾಕೋಣ ಅಂತ ಹೇಳಿ ಇನ್ನು ಇದು ಮಾಡ್ತಾಯಿದ್ರು. ಇನ್ನು ಹೋಗೋಣ ಊರೊಳಗೆ ಅಂತ ಹೇಳ್ಬಿಟ್ಟು ಇನ್ನು ನಾವು ಕೂಡ ಹೊರಟಿದ್ದೀವಿ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು ಇನ್ನು ಧನು ಬರಲಿಲ್ಲ. ಇನ್ನು ನಾನು ನಮ್ಮ ಮನೆಯವರು ಕಲ್ಯಾಣ ಒಂದು 3 ಜನ ಹೋದ್ವಿ. ಇನ್ನು ಹೋದ ತಕ್ಷಣವೇ ಕೈ ಕಾಲು ಮುಖ ತೊಳ್ಕೊಂಬಿಟ್ಟು ಇನ್ನು ಚಿನ್ನಮ್ಮ ಅವಾಗ ತಾನೇ ಎದ್ದಿದ್ಲು, ನಮ್ಮ ಯೋಶಿತಾ. ಇನ್ನು ಎತ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಅತ್ತೆ ಬಂದು ನಾನು ಅಡುಗೆ ಮಾಡ್ತೀನಿ ಪಾಪು ನೋಡ್ಕೊ ಅಂತ ಹೇಳಿ ನನ್ನ ಕೈ ಕೊಟ್ಟಿದ್ರು. ಇನ್ನು ನೋಡ್ಕೊಂಡಿದ್ದೀನಿ. ಆಶ್ಚರ್ಯವಾಗಿ ನೋಡ್ತಾಳೆ, ಯಾರು ಕಾಣಿಸ್ತಾ ಇರೋದು ಅಂತೇಳ್ಬಿಟ್ಟು. ಮಕ್ಕಳಿಗೆ ಸ್ವೆಟ್ರ್ ಅಂತೂ ಇಲ್ಲ ಅಂದರೆ ಇರೋದಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಅಷ್ಟು ಗಾಳಿ ಅನ್ನಿಸ್ತಾ ಇರುತ್ತೆ ನಿಜವಾಗ್ಲೂ. ಅದಕ್ಕೆ ಯಾವಾಗಲೂ ಕೂಡ ಆದಷ್ಟು ನಮ್ಮ ಮನೇಲಿ ಮಕ್ಕಳು ಮಾತ್ರ ಬೆಚ್ಚಗಿರ್ತಾರೆ, ನಮ್ಮ ಅತ್ತೆ ಆಗಲಿ ನಮ್ಮ ಪವಿತ್ರ ಆಗಲಿ. ನೆಗಡಿ ಆದ್ರಂತೂ ಬೇಗ ಹೋಗೋದಿಲ್ಲಲ್ವ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ ಫ್ರೆಂಡ್ಸ್.